Hi, hello, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vishwavani ಸ್ಪೆಷಲ್. ನಾನು ವೈದೇಹಿ ಬಾಟಿ. ನಮ್ಮ ಈ ಚಾನೆಲ್ನಲ್ಲಿ ನೀವು ಸೆಲೆಬ್ರಿಟೀಸ್ ಇಂಟರ್ವ್ಯೂಸ್ನ ಪದೇ ಪದೇ ನೋಡ್ತಾನೆ ಇರ್ತೀರಾ. ತುಂಬಾ ಇಂಟರ್ವ್ಯೂಸ್ಗಳು ಈಗಾಗಲೇ ಬಂದಾಗಿದೆ. ಇವತ್ತು ಕೂಡ ಇಂಟರ್ವ್ಯೂ ಮಾಡಬೇಕು ಅಂತಾನೆ ಈ ಮನೆಗೆ ಬಂದಿದ್ದೀನಿ. ಈ ಮನೆಯಲ್ಲಿ ನಮ್ಮ ಗೆಸ್ಟ್ ಇದ್ದಾರೆ. ಇವರ ಹೆಸರು ಗಿರಿಜಾ ಅಂತ. ಯಾವ ಸೆಲೆಬ್ರಿಟಿಗೂ ಕೂಡ ಇವರು ಕಡಿಮೆ ಇಲ್ಲ. ಯಾಕಂದ್ರೆ ಇವರು ದೈಹಿಕವಾಗಿ ಬಲಿಷ್ಠರಾಗದೆ ಇರ್ಬೋದು, ಆದ್ರೆ ಮಾನಸಿಕವಾಗಿ ತುಂಬಾನೇ ಬಲಿಷ್ಠರಾಗಿದ್ದಾರೆ. ಇವರು ನಡೆಸ್ತಾ ಇರುವಂತಹ ಜೀವನ, ಇವರು ಮಾಡ್ತಾ ಇರುವಂತಹ ಕೆಲಸ, ಇವರಲ್ಲಿರುವಂತಹ ಆ ಒಂದು ಆತ್ಮಸ್ಥೈರ್ಯ ನಮ್ಮೆಲ್ರಿಗೂ ಕೂಡ ಸ್ಫೂರ್ತಿ ಆಗತ್ತೆ. ಹಾಗಾದ್ರೆ ಏನ್ ಕೆಲಸ ಮಾಡ್ತಾ ಇದ್ದಾರೆ? ಇಂತಹ ಒಂದು ನ್ಯೂನ್ಯತೆ ಇದ್ರೂ ಕೂಡ ಜೀವನದಲ್ಲಿ ಆ ಒಂದು ಧೈರ್ಯವನ್ನ ಅವರು ಕಳ್ಕೊಂಡಿಲ್ಲ ಅಂತಂದ್ರೆ ಆ ಥರದ್ದು ಮೋಟಿವೇಟ್ ಅವರಿಗೆ ಏನ್ ಸಿಗ್ತಾ ಇದೆ, ಪ್ರತಿಯೊಂದು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿನ ನೀಡ್ತೀನಿ. ಸ್ವತಃ ಗಿರಿಜಾ ಅವ್ರನ್ನೇ ಮಾತಾಡ್ಸೋಣ. ಅವ್ರು ಏನೇನ್ ಹೇಳ್ತಾರೆ, ಏನೇನ್ ಮಾಡ್ತಾರೆ, ಪ್ರತಿಯೊಂದನ್ನು ತಿಳ್ಕೊಳ್ಳೋಣ. ಹಾಯ್ ಗಿರಿಜಾ ಅವರೇ,
Hello, nice to meet you.
ಹೇಗಿದ್ದೀರಾ?
I'm doing good.
ಮತ್ತೆ ಲೈಫ್ ಹೆಂಗಿದೆ?
Going good.
ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿದ್ದಕ್ಕೆ.
ಹ್ಞೂ.
ಇವಾಗ ನಿಮ್ಮ ಜೊತೆಗೆ ಒಂದಿಷ್ಟು ಮಾತುಕತೆ ಆಡ್ಬೇಕಲ್ಲ ನಾವು.
ಖಂಡಿತ ಮಾತಾಡೋಣ.
ಸೊ ನಿಮ್ಮ ಲೈಫಲ್ಲಿ, ನಿಮ್ಮ ಲೈಫ್ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ, ನಿಮ್ಮ ಅಮ್ಮನ ಬಗ್ಗೆ ಎಲ್ಲವನ್ನೂ ಮಾತಾಡೋಣ, ಆಯ್ತಾ?
ಖಂಡಿತ ಮಾತಾಡೋಣ.
ಓಕೆ, then start ಮಾಡೋಣವಾ?
ಖಂಡಿತ.
ಒಂದು ಹೈ ಫೈ ಕೊಟ್ಬಿಡಿ. ಹೆಂಗೆ ಇಷ್ಟು ಲೈವ್ಲಿ ಆಗಿರ್ತೀರಾ ನೀವು?
ಅಂದರೆ
ಅಂದರೆ ಏನು ರೀಸನ್ ಇಷ್ಟೆಲ್ಲ ಇದ್ರೂ ಕೂಡ ಲೈವ್ಲಿಯಾಗಿ ಲೈಫನ್ನ ಲೀಡ್ ಮಾಡಬೇಕು ಅಂತ ಹೆಂಗೆ ಅನ್ಸುತ್ತೆ ನಿಮಗೆ? ಏನು ಅದು ಮೋಟಿವೇಶನ್ ಹೇಗೆ?
ಸುಮ್ಮನೆ ಪ್ರಾಬ್ಲಮ್ಸ್ ಎಲ್ಲ ಎಲ್ಲರಿಗೂ ಬರುತ್ತೆ. ನಮ್ಮ ಮನ್ಸಿಗೆ ಬರ್ದಿರ ಇನ್ನೇನು ಮರಕ ಬರುತ್ತೆ, ಮರಕ್ಕೂ ಬರುತ್ತೆ ಪಾಪ, ಕಡಿದು ಬಿಸಾಕ್ತಾರಲ್ಲ ಅದೊಂದಿರುತ್ತೆ.
ಹ್ಮ್
ಟೆನ್ಷನ್ ಎಲ್ಲ ಮಾಡ್ಕೊಳ್ಳಲ್ಲ. ಬಿ ಕಾಮ್, ಬಿ ಕೂಲ್, ಚಿಲ್ಲಾಗಿರಬೇಕು, ಎಂಜಾಯ್ ಮಾಡಬೇಕು.
ಹ್ಮ್ ಹ್ಮ್
ಅಫ್ಕೋರ್ಸ್ ಫೀಲಿಂಗ್ಸ್ ಬರ್ದೇ ಇರೋ ಏನಿಲ್ಲ, ಬರುತ್ತೆ. ಬರ್ದೇ ಇರೋ ಏನು ಚಿಂತೆ ಮಾಡಲ್ಲ, ಏನಂತ ಇಲ್ಲ. ಚಿಂತೆ ಮಾಡ್ತೀನಿ, ಜಾಸ್ತಿ ಯೋಚನೆ ಮಾಡ್ತೀನಿ.
ಹ್ಮ್ ಯಾವ್ದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀರಾ?
ಏನಂದರೆ ಇವಾಗ ಏನಂತಾರೆ, ಇವಾಗ ನಾನು ಅಕಸ್ಮಾತ್ ಏನಾದರೂ ನಾರ್ಮಲ್ ಇದ್ದರೆ ಅವ್ರಿಗೆ ಇಷ್ಟು ಯೂಸ್ ಆಗಿರೋದು ಅಂದರೆ, ಇವಾಗ ನಮ್ಮ ತಾಯಿಗೆ ಯಾಕೆ ಹೇಳ್ತೀನಿ ಅಂದರೆ, ಹೆಲ್ತ್ ಇಶ್ಯೂ ಅವ್ರಿಗೆ ಅವಾಗವಾಗ ಆಗುತ್ತೆ. ಲಿಫ್ಟ್ ಮಾಡಿ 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 ಅವ್ರಿಗೆ ಬ್ಯಾಕ್ ಪೇಯ್ನು ಅದು ಇದು ಎಲ್ಲ ಇದೆ. ಸೊ ಅದಕ್ಕೋಸ್ಕರ ನಾನು ಇವಾಗ ನಾರ್ಮಲ್ ಇದ್ದಿದ್ರೆ ಅವ್ರು ರೆಸ್ಟ್ ಮಾಡ್ಬೋದಿತ್ತು, ನಾನು ಕೆಲಸ ಮಾಡ್ಬೋದಿತ್ತು, ಓದ್ಬೋದಿತ್ತು. I don't want to depend ಅಂದರೆ ಅದೇನೇ ಹೇಳ್ತಾರೆ. ಇವಾಗ ನಾನು ಅದನ್ನು ಪೂರ್ತಿ ಅವ್ರ ಮೇಲೆ ಇರೋದು.
ಹ್ಮ್ ಹ್ಮ್ ಹ್ಮ್
ಫೈನಾನ್ಷಿಯಲಿ ಆದರೂ ನನ್ನ ತಂದೆ ತಾಯಿಗೆ ಹೆಲ್ಪ್ ಮಾಡಬೇಕು ಅಷ್ಟೆ.
ಹ್ಮ್ ಹ್ಮ್ ಸೊ ಅದೊಂದು ಮೋಟಿವ್ ಇಟ್ಕೊಂಡು ನೀವು ಲೈಫ್ ಲೀಡ್ ಮಾಡ್ತಾ ಇರೋದು, ಬೇಜಾರು ಮಾಡ್ಕೊಳ್ಳೋದಿಲ್ಲ ಯಾವುದಕ್ಕೂ.
ಆಫ್ಕೋರ್ಸ್ ಕೆಲವೊಂದು ಸರ್ತಿ ಆಗುತ್ತೆ.
ಯಾವ ವಿಷಯಕ್ಕೆ ಬೇಜಾರಾಗುತ್ತೆ?
ಅಂದರೆ ಅವ್ರಿಗೆ ಇವಾಗ ಹೆಲ್ತ್ ಇಶ್ಯೂ ಇದ್ದಾಗ ಮಲಗಿದಾಗ ಏನಾದರೂ ಏನೋ ಮಾಮೂಲಿ ದಿನಚರಿ ಇರುತ್ತಲ್ಲ, ರೆಸ್ಟ್ ರೂಮ್ಗೆ ಹೋಗೋದ ಏನೇ ಎಬ್ಬಿಸ್ತೀನಲ್ಲ, ಅವಾಗ ನಾನು ತುಂಬ ಯೋಚನೆ ಮಾಡ್ತೀನಿ.
ಹ್ಮ್ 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 ಹ್ಮ್
ನಾನೇ ಇದ್ದು ಓನಾಗಿ ಮಾಡ್ಕೊಳ್ಳೋಂಗಿದ್ದೀವಿ, ರೆಸ್ಟ್ ಮಾಡ್ಬೋದಿತ್ತ ಆ ಥರ.
ಹ್ಮ್ ಹ್ಮ್ ಏನು ಪ್ರಾಬ್ಲಮ್ ಏನಾಯ್ತು ನಿಮ್ಗೆ? ಅಂದ್ರೆ ನೀವು ಬಾರ್ನ್ ಆದಾಗಿಂದ ಈ ತರದೊಂದು?
ಬೋನ್ ಅಂದರೆ ಇದು ಆ್ಯಕ್ಚುಲಿ Osteogenesis Imperfecta means ಇದನ್ನು ನೀವು ದಯವಿಟ್ಟು ಜೋರಾಗಿ ಹಾಕಿ, ಅದು ಬಂದು ಬೋನ್ ಕಂಡೀಷನ್ ಬೈ ಬರ್ತಿಂದ ಆಗಿರೋದು, ಮಧ್ಯದಲ್ಲ.
ಹ್ಮ್ ಹ್ಮ್
ಈ ಪೋಲಿಯೋ ಅಟ್ಯಾಕ್ ಎಲ್ಲ ಅಂತಾರಲ್ಲ, ಅವ್ರದ್ದು ಪೋಲಿಯೋ ಹಾಕ್ಕೊಂಡಿದ್ದಾಗ ಅವ್ರಿಗೆ ಆಗೋದು. ಇದು ನನ್ನ ಬಂದು ಮೂಳೆ ಕಾಯಿಲೆ. ನನ್ನೇನಂದರೆ ಬೈ ಬರ್ತಿಂದ ಇರೋದು.
ಹ್ಮ್
ಬರ್ತಿದ್ದಾಗ ನಾನು ಇನ್ನೂ ಡಿಫ್ರೆಂಟ್ ಆಗಿದ್ದೆ.
ಯಾವ ತರ ಇದ್ರಿ ನೀವು?
ಅಂದರೆ ನನ್ನ ಎರಡು ಕಾಲು ಕೈ ಎಲ್ಲ ಇಲ್ಲಿ ಎದೆ ಹತ್ರ ಗೂಡವರೆಗೂ ಇತ್ತು.
ಓ.
ಒಂದು ನಮ್ಮಮ್ಮ ಹೇಗೆ ಕೇರ್ ಮಾಡಿ ಒಂದು ಮಾಂಸದ ಮುದ್ದೆ ಇರುತ್ತಲ್ಲ, ಆ ಥರನೇ ನನ್ನ ನೋಡ್ಕೊತಾ ಇದ್ದಿದ್ದು. ಅದು ಹೆಂಗೆ ಬೆಳೆಸಿ ಇಷ್ಟು ದೊಡ್ಡ ಕತ್ ಮಾಡೋದು ನನಗಂತೂ ಗೊತ್ತಿಲ್ಲ. ಹೇಳ್ತಾರೆ ಈ ಥರನೇ ಸಾಕಿದ್ದು, ಈ ಥರನೇ ಸಫರ್. ಅನ್ನ 8 ವರ್ಷವರೆಗೂ ನನ್ನ ಈ ಥರ ಕ್ಯಾರಿ ಮಾಡಿದ್ರು. ನಾರ್ಮಲಾಗಿ ಮಕ್ಕಳನ್ನ ಕ್ಯಾರಿ ಮಾಡ್ತಾರಲ್ಲ, ಆ ಥರ ಮಾಡೋಕ್ಕಾಗಲ್ಲ, ಫ್ರ್ಯಾಕ್ಚರ್ ಆಗುತ್ತೆ.
ಹ್ಮ್
ಅಂದರೆ ಒಳಗಡೆ ಫ್ರ್ಯಾಕ್ಚರ್ ಆಗೋದು ನನಗೆ ಕ್ಲೀನಾಗಿ ಗೊತ್ತಾಗುತ್ತೆ, ನನ್ನ ಕ್ರ್ಯಾಕ್ ಬಿಡೋದು ಕ್ಲೀನಾಗಿ ಗೊತ್ತಾಗುತ್ತೆ.
ಓಕೆ.
Then moment ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
15 ಡೇಸ್ ಡೆಡ್ ಬಾಡಿ ಥರ ಮಲಗಿರ್ಬೇಕಷ್ಟೇ.
ಹ್ಮ್ ಹ್ಮ್
ಒಂದೊಂದು ಸತಿ ಕೆಲವೊಂದು ಸತಿ ನನ್ನ ನೀರು ಎತ್ಕೊಂಡು ಕುಡಿಯೋಕ್ಕೂ ಆಗಲ್ಲ, ಆ ಥರ ಪರಿಸ್ಥಿತಿ ಬರುತ್ತೆ. ಸೊ ಆವಾಗ ಇದನ್ನೇ ಕಷ್ಟ ಅನ್ನೋದು. ಅದೇ Osteogenesis Imperfecta. ಅದರಲ್ಲಿ ಸ್ಟೇಜಸ್ ಇರುತ್ತೆ. First stage, second stage, third stage, fourth stage, fifth, 10th ಸ್ಟೇಜ್ವರೆಗೂ ಇರುತ್ತೆ.
ಹ್ಮ್
ಅವ್ರದ್ದೆಲ್ಲ ಏನಂದರೆ ಕಂಡೀಷನ್ ನಾರ್ಮಲಾಗಿ ಬೆಳೀತಾರೆ, ಬಟ್ ಅದೇ ಥರ ಬೋನ್ಗೆ ಸ್ಟ್ರೆಂತ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ರಾಡ್ ಹಾಕ್ಕೊಂಡು ಅವ್ರಿಗೆ ಫ್ರ್ಯಾಕ್ಚರ್ಸ್ ಜಾಸ್ತಿ ಆಗುತ್ತೆ. ನಂದು ಬಂದು ಫಸ್ಟ್ ಸ್ಟೇಜ್, ನಂದೇ ಸ್ವಲ್ಪ ಕ್ರಿಟಿಕಲ್ ಆಗಿರೋದು ಹೇಳಬೇಕಂದ್ರೆ.
ಓಕೆ.
ಸೊ ಅದನ್ನೇ ನಮ್ಮ ತಾಯಿ ಇವತ್ತವರೆಗೂ 28 ಇಯರ್ಸ್ ನಾವು ಇವಾಗವರೆಗೂ ಅವ್ರು ಒಂದು ಗಾಜಿನ ಗೊಂಬೆ ನೋಡ್ಕೊಳ್ಳೋ ಥರನೇ ನನ್ನ ನೋಡ್ಕೋತಾರೆ.
ಹ್ಮ್
ನನ್ನ ಪೇರೆಂಟ್ಸ್ ಇಬ್ಬರು ಏನು ಚೇಂಜ್ ಇಲ್ಲ ನೋಡಿ.
ಹ್ಮ್. ಸೊ ಎಲ್ಲಿ ಹೋಗ್ಬೇಕಾದ್ರೂ ನಿಮ್ಮನ್ನ ಎತ್ಕೊಂಡು ಹೋಗ್ಬೇಕು. ಸೊ ಅದೊಂದು ಸ್ವಲ್ಪ ಹಿಂದೆ ಮುಂದೆ ಆದ್ರೂ ಫ್ರ್ಯಾಕ್ಚರ್ ಆಗ್ಬಿಡುತ್ತೆ.
Of course, Of course,
okay. ಮತ್ತೆ ಹೆಂಗೆ ಟೇಕ್ ಕೇರ್ ಮಾಡೋದು? ಒಬ್ರೇ ಮಾಡ್ಬೇಕಾಗತ್ತಾ ಆ ಟೈಮ್?
ಅಫ್ಕೋರ್ಸ್ ಅವ್ರಿಗೆ ನ್ಯಾಕಿದೆ, ನಮ್ಮ ತಾಯಿಗೆ ತುಂಬ ನ್ಯಾಕಿರೋದ್ರಿಂದ ಇವಾಗ ಆಟೋ ಅಣ್ಣ ಬರ್ತಾರೆ, ಅವ್ರದ್ದು ನ್ಯಾಕಿದೆ, ಅವರು ಎತ್ಕೊ ಎಲ್ಲ ಪ್ರಾಕ್ಟೀಸಿಗೆ ಅದಕ್ಕೆ ಅವರು ಎತ್ಕೊಂಡು ಹೋಗ್ತಾರೆ. ಬರೀ ಆಟೋಲ್ಲೇ ಟ್ರಾವೆಲ್ ಮಾಡೋದು. ಇಲ್ಲ ನಾವು ಹೋಗ್ಬೇಕು ಅಥವಾ ನನಗೆ ಇದು ಬೇಕು ತೊಗೋಬೇಕು ಅಂದರೆ ಪಿಕ್ಚರಿಗೆ ಜಾಸ್ತಿ ಹೋಗ್ತೀನಿ, ಜಾಸ್ತಿ ಇಷ್ಟ ಮೂವೀಸ್ ಹೋಗ್ಬೇಕಂದ್ರೆ.
ಪಿಕ್ಚರಿಗೆ ಹೋಗ್ತೀರಾ? ಹಾಂ ಹಾಂ ಹಾಂ
ಬಟ್ ಇವಾಗ ಸ್ಟಾಪ್ ಮಾಡಿರೋದು ಏನಕ್ಕೆ ಅಂದರೆ ನಾನು ದೊಡ್ಡ ಅಭಿಮಾನಿ ಅಂದರೆ Appu, biggest fan, diehard fan.
ಹಾಂ
ಅಂದರೆ ಫಸ್ಟ್ ಡೇ ಫಸ್ಟ್ ವೀಕ್ ಒಳಗಡೆ ಹೋಗ್ಬಿಡ್ಬೇಕು ಪಿಕ್ಚರ್, ಆ ಥರ ಹುಚ್ಚು ನನ್ನ craze.
ಹಾಂ ಹಾಂ.
And when we lost, ನಾವು ಲಾಸ್ಟ್ ಅಂತಲ್ಲ, ಇವಾಗ ನಾನು ಹೋಗೋದು ನಿಲ್ಲಿಸಿದ್ದೀನಿ ಅಷ್ಟೆ.
ಓಕೆ, ಅಪ್ಪು ಸರ್ ಹೋದ್ಮೇಲಿಂದ ನೀವು ಮೂವೀಸಿಗೆ ಹೋಗ್ತಾ ಇಲ್ಲ. ಹ್ಮ್.
ಕೇಳಿದೆ ನಮ್ಮ ಅಮ್ಮನೇ ಹೇಳ್ತಾರೆ ಬೇಕಾದ್ರೆ.
ಓಕೆ, ಯಾಕೆ ಅಷ್ಟೊಂದು ಇಷ್ಟ ಆಗ್ತಾರೆ ಅವರು?
ಅದು ಏನು ಅಂತ ಇವಾಗವರೆಗೂ ನನ್ಗೆ ಗೊತ್ತಿಲ್ಲ. ಏನೋ ನೋಡಿದ್ದೆ ಅಟ್ರಾಕ್ಟ್, 2 ಟೈಮ್ಸ್ ಮೀಟ್ ಮಾಡಿದ್ದೀನಿ.
ಅಪ್ಪು ಸರ್ನಾ?
ಎಸ್,
ಹಾಂ ಹಾಂ
2 ಟೈಮ್ಸ್ ಮೀಟ್ ಮಾಡಿದ್ದೀನಿ. ಒಂದ್ಸತಿ ಅಪ್ಪಾಜಿ ಸಮಾಧಿ ಹತ್ರ ಹೋಗಿದ್ದೆ. ಇವಾಗಲೂ ನಮ್ಮ ಮನೆಯವರೆಲ್ಲ ಹೇಳ್ತಾರೆ ಹೋಗಿ ನೋಡ್ಕೊ ಬರೋಣ ಸಮಾಧಿ ಹತ್ರ ಬಾ ಅಂತ.
ನೀವು ಹೋಗಲ್ಲ?
ಹೋಗಲ್ಲ.
ಓಕೆ. ಯಾವ ಮೂವಿ ತುಂಬಾ ಇಷ್ಟ ಆಗತ್ತೆ ಅವ್ರದ್ದು?
ನಾವು ಬಂದು ಇದಪ್ಪ ಏನು ರಾಜ್ಕುಮಾರ್ ಮೂವಿ ತುಂಬ ಇಷ್ಟ. ಆಮೇಲೆ ಇವಾಗ ಬಂತಲ್ಲ ರೀಸೆಂಟಾಗಿ, ಅದು ಇಷ್ಟ ಆಯಿತು. ತುಂಬ ಇಷ್ಟ ಬಂದು ಜಾಕಿ.
ಹಾ, ಜಾಕಿ ಹಾಡ್ ಬರುತ್ತಾ?
ಅಂದರೆ ಜಾಕಿ ಏನಕ್ಕೆ ಅಂದರೆ ಎಲ್ಲರೂ ಅಪ್ಪುನ ಬಂದು ಒಂಥರ ಗುಡ್ ಬಾಯ್ ಥರ ನೋಡಿ, ಅದು ಒಂದು ಏನಂತಾರೆ ಅಟ್ರಾಕ್ಟ್ ಆ ಪಿಕ್ಚರಲ್ಲಿ ಜಾಸ್ತಿ ಆಗಿದ್ದ ಆ ಪಿಕ್ಚರ್ ಯಾವಾಗಲೂ ಆಲ್ ಟೈಮ್ ಫೇವ್ರೇಟ್.
ಯಾವ ಹಾಡು ಇಷ್ಟ ಅದ್ರಲ್ಲಿ?
ಎರಡು ಜಡೆಯನ್ನು.
ಸೊ ಮೂವೀಸಿಗೆ ಹೋಗ್ತೀನಿ ಅಂತ ಹೇಳ್ತೀರಿ ನೀವು, ಹೆಂಗೆ ಅಂದ್ರೆ ಥಿಯೇಟರ್ ಅಲ್ಲೆಲ್ಲ ನಿಮ್ಗೆ ಅಮ್ಮನೇ ಕರ್ಕೊಂಡ್ ಬರೋದಾ ಎಲ್ಲಾ ಕಡೆಗೂ, ಹೆಂಗಿರತ್ತಲ್ಲಿ?
ಫಸ್ಟ್ ಎಲ್ಲ ನಮ್ಮಮ್ಮ ಏನ್ ಗೊತ್ತಾ, ತಲೆ ಮೇಲೆ ಮುಟ್ಕೋದು, ಕಿಚ್ಬೇಡ ಅನ್ನೋದು, ಇದೇ ಜಾಸ್ತಿ ಮಾಡೋದು. ಇವಾಗೆಲ್ಲ ನಂಗೆ ಏನೇ ಆಗ್ಲಿ ಕಿಚ್ಚೋದೇ ಅರ್ಚದ ಇವಾಗ ಕಲ್ತಿರೋದು.
ಏನಂತ ಕಿರಿಸ್ತೀರಾ ಮೂವಿ ಥಿಯೇಟರ್?
ಅಯ್ಯೋ ಅಂತ ಯಾಕೆ ಹೇಳ್ತೀರಾ, ಅದೆಲ್ಲ ಹೇಳಕ್ಕಾಗಲ್ಲ. ಅಪ್ಪು ಅಂತ ಬಂದ್ರೆ ಜಾಸ್ತಿ ಅಪ್ಪುನೇ ಜಾಸ್ತಿ ಕೂಗೋದು. ಸೊ ಅದಕ್ಕೆ ಅದು ಭಾರಿ ಇಷ್ಟ. ಆಮೇಲೆ ಶಿವಣ್ಣನ ತುಂಬಾ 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 ಇಷ್ಟ.
ಶಿವಣ್ಣ ಅಂದ್ರೆ ಅವ್ರನ್ನ ಭೇಟಿ ಮಾಡಿದೀರಾ?
ಶಿವರಾಜ್ಕುಮಾರ್ ಸರ್ ಅಂದ್ರೆ ಭಾಳ ಇಷ್ಟ. ಎಲ್ಲ ತುಂಬಾ ಆಸೆ ಇದೆ, ಒಂದೇ ಸತಿ ನೋಡ್ಬೇಕು ಅನ್ನೋ ತುಂಬಾ ತುಂಬಾ ಆಸೆ ಇಟ್ಕೊಂಡಿದ್ದೀನಿ.
ನಾ ಕರ್ಕೊಂಡು ಹೋಗ್ತೀನಿ ಬನ್ನಿ ಒಂದ್ಸಲ, ಶಿವಣ್ಣನ ಮನೆಗೆ ಹೋಗಿ ಬರೋಣ.
ನಿಜ?
ನಿಜ ಕರ್ಕೊಂಡು ಹೋಗ್ತೀನಿ,
ಪ್ರಾಮಿಸ್?
ಪ್ರಾಮಿಸ್ ಕರ್ಕೊಂಡು ಹೋಗ್ತೀನಿ.
ಸಾಕ್ಷಿ ನೀನಿದೆಯಪ್ಪ.
ಶಿವಣ್ಣ ಅಂದ್ರೆ ಎಷ್ಟು ಇಷ್ಟ ಇವಾಗ?
ಸಖತ್. ನಾವು ನೋಡಿ, ನಾವು ಒಂಥರ ನೋಡಕ್ಕೆ ಸಾಧುವಾಗಿ ಸೈಲೆಂಟ್ ಆಗಿದ್ದೀವಿ, ನಾವೆಲ್ಲ ಹೊಡೆದ್ಬಿಟ್ಟು ಆಮೇಲೆ ಮಾತಾಡೋದು.
ಅಯ್ಯಪ್ಪ,
ಆ ಥರ ನಾವು. ಅದು ಏನೋ ಗೊತ್ತಿಲ್ಲ, ಏನೇ ಆದ್ರೂ ಫೀಲ್ಡ್ ಅಂತ ಬಂದಾಗ ಅಣ್ಣನೇ ಏನೇ ಇದು ಲಾಂಗ್ ಹಿಡಿಯೋದು ಇವಾಗವರೆಗೂ ಯಾರ ಕೈಯಲ್ಲೂ ಆಗಲ್ಲ.
ಹ್ಮ್ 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 ಹಂಗಾಗಿ ಶಿವಣ್ಣ ಅಂದ್ರೆ favourite ಈಗ.
Of course, of ಡ್ಯಾನ್ಸು ಮಾಮೂಲಿ, ಡೈಲಾಗು.
ಡೈಲಾಗ್ಸ್ ಎಲ್ಲ ನೀವು ಹೇಳ್ತೀರಾ ಅಥವಾ ಇಲ್ವಾ?
ಡೈಲಾಗು ಹೇಳ್ಬೇಕೆ?
ಒಂದು ಹಾಡಂದ್ರೂ ಹಾಡ್ಲಿಲ್ಲ ಅಟ್ಲೀಸ್ಟ್.
ನಾನು ಹಾಡ್ಬೇಕಾದ್ರೆ ಟ್ರೈ ಮಾಡ್ತೀನಿ, ಡೈಲಾಗ್ ಎಲ್ಲ ಹೇಳ್ಬೇಡಿ, ಪಂಚ್ ಡೈಲಾಗ್ ನಾವು ಜಾಸ್ತಿ ಹೊಡಿಯೋದು ಮಧ್ಯದಲ್ಲಿ ಅದಕ್ಕೇನೆ ಹೇಳ್ತಾರೆ.
ಆಯ್ತು, ಹಾಡ್ ಹಾಡಿ ಹಾಗಾದ್ರೆ.
ನನ್ಗೆ ತುಂಬ ಇಷ್ಟ ಬಂದು ನಿನ್ನಿಂದಲೇ ಹಾಡು ತುಂಬ ಇಷ್ಟ ಅಪ್ಪು ಸರ್. ಯಾಕಂದರೆ ಅದು ನಾನು ತುಂಬ ಕೇಳಿ ಇಷ್ಟಪಟ್ಟು ಸಾಂಗ್.
ನಿನ್ನಿಂದಲೇ. ಹೇಳಿ ಅಂತೆ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ, ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ನನ್ನೆದುರಲ್ಲಿ ನೀ ಹೀಗೆ ಬಂದಗರೆ ನಿನ್ನ ತುಟಿಯಲ್ಲಿ ನಗುವ ಬಲ, ನಾನಿಂತಲ್ಲೇ ಹಾಳಾದೆ ನಿಂದಲೇ ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ.
Super super super. ಮಲ್ಕೊಂಡೇ ಇರಬೇಕು ನೀವು, ಮೋಸ್ಟ್ ಆಫ್ the time ಮಲ್ಕೊಂಡೇ ಇರಬೇಕು ಯಾವಾಗ?
24x non stop bar.
ಏನ್ ಮಾಡ್ತೀರಾ? ಬೋರ್ ಆಗಲ್ವಾ? ಬೋರ್ ಆಗ್ತಾ ಇದ್ರೆ ಏನ್?
ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಏನಂದರೆ ಯಾವಾಗ ಗೊತ್ತಾ, ಕೆಲವೊಂದು ನನ್ನ ಏಜ್ಗೆ ಕೆಲವೊಬ್ಬರ ಪೀಪಲ್ನ ನೋಡಿದಾಗ, ಅಮ್ಮ ನಾನೇ ಹಿಂಗಿದ್ದಿದ್ರೆ ಚೆನ್ನಾಗಿತ್ತಲ್ವಮ್ಮ, ಇದನ್ನು ನಾನು ತುಂಬ ಸತಿ ಹೇಳಿದ್ದೀನಿ ನಮ್ಮ ತಾಯಿಯವ್ರಿಗೆ.
ಹ್ಮ್ ಹ್ಮ್
ಇನ್ನೊಂದೇನೆಂದರೆ ನಮ್ಮ ಅಮ್ಮಗೆ ನಾನು ಏನಕ್ಕೆ ತುಂಬ thanks ಭಾರ ಆಗಿ ಕೆಲವೊಂದು ಸರ್ತಿ ನಾನು ಅನ್ಕೋತೀನಿ ನಾನು ನಮ್ಮ ಅಮ್ಮಗೆ ಭಾರವಾಗಿದ್ದೀನಲ್ವ ಅಂತ. ಯಾಕಂದರೆ ಅವರು ನಾನು ಬರ್ತಾದಾಗ ಎಲ್ಲರೂ ಹೇಳಿದ್ರು ಏನಾನ ಮಾಡಿಬಿಡು, ಬೇಡ ನಿನ್ನ ಕೈಲಿ ಸಾಕೋಕ್ಕಾಗಲ್ಲ ಅಂತ ಹೇಳಿ ನಮ್ಮ ತಾಯಿಗೆ ಎಲ್ಲರೂ ಕಮೆಂಟ್ ಮಾಡಿದ್ರು.
ಹ್ಮ್
ಬಟ್ ನಮ್ಮಮ್ಮ ಏನಂದರೆ ಚಾಲೆಂಜ್ ಜಾಸ್ತಿ, ಚಾಲೆಂಜ್ ನಮ್ಮಮ್ಮಂಗೆ.
ಹ್ಮ್
ಅದಕ್ಕೆ ನನಗೂ ಅದೇ ಕಾಯಿಲೆ ಇರೋದು, ಸ್ವಲ್ಪ ಎಡಿದಿಟ್ಟೆ ಅಂತಲ್ಲ, ಅದು ನನಗೆ ಬಂದಿರೋದೇ ಹಾಗೇನೆ. ಏನಂದರೆ ಮಾಡ್ಬಿಡ್ಬೇಕು, ಅದು ಏನಾನ ನೋಡ್ಕೊಳ್ಳೋಣ ಬಾ ಮಮ್ಮಿ ಅಂತ ಅದೇ ಥರ. ಏನಂದರೆ ಅವ್ರು ಅಂದಿದ್ದು ಒಂದೇ ಮಾತು, ಅವ್ರಿಗೆಲ್ಲ ಕಮೆಂಟ್ ಮಾಡಿದೆ, 9 ತಿಂಗಳು ಹೊಟ್ಟೆಲಿಟ್ಟು ಇಟ್ಕೊಂಡಿದ್ದೀನಿ, ಇವಾಗ ನಾನು ಸಾಕೋ ಚಾಲೆಂಜ್ ನನಗೈತೆ ಅಂತ ನಮ್ಮಮ್ಮ ಹೇಳಿದ್ದಕ್ಕೆ ಇವಾಗಲೂ ನನ್ನ ಅದೇ ಥರ ನಡ್ಕೊತಾ ಇರೋದು.
ಹ್ಮ್
I thanks to her a lot, matter what happens.
hmm. ಇಷ್ಟೊಂದು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀರಾ?
Of course. ಏನ್ರಿ ಓದಕ್ಕೆ ಬರಲ್ಲ, ಬರೀ ನಂಗೆ ಇಂಗ್ಲೀಷ್ ಮಾತಾಡಬಾರ್ದು ಅಂತ ಸಹಿತ.
ಹ್ಮ್.
ನಾವು ಅಪ್ಪಾಜಿ ಥರ ಓದ್ದೇನೆ ರಾಜ್ಯ ಆಡಬೇಕು ಅಷ್ಟೇ ಹೇಳೋದು.
ಓಕೆ. <laughs> ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತೆ ನಿಮಗೆ?
ನಾನು 5 ಲ್ಯಾಂಗ್ವೇಜ್ ಮಾತಾಡ್ತೀನಿ, ಕನ್ನಡ, ತೆಲುಗು, ಹಿಂದಿ, ತಮಿಳು, ಇಂಗ್ಲೀಷ್,
ಹ್ಮ್ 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 ಹ್ಮ್
ಹಿಂದಿನೂ ಹೇಳ್ತೀನಿ ನಂದು ಆಂಟಿ.
ಹ್ಮ್. ಸೊ ಹೆಂಗ್ ಕಲ್ಕೊಳ್ಳೋದು ಹೆಂಗ್ ಮತ್ತೆ? ಯಾಕಂದ್ರೆ ಬೇರೆ ಕಡೆ ನೀವು ಹೋಗಿರಲ್ಲ, ನೀವು ಮನೇಲೇ ಇರ್ತೀರಾ, ಎಲ್ಲಾದ್ರೂ ಹೋಗ್ಬೇಕಂದ್ರೆ ಹಾಸ್ಪಿಟಲ್ಗೆ ಹೋಗ್ತೀರಾ, ಇಲ್ಲಾಂದ್ರೆ ಮೂವಿಗೆ ಹೋಗ್ತೀರಾ, ಏನಾದ್ರೆ ನಿಮ್ಗೆ ಏನಾದ್ರು ಬೇಕಂದ್ರೆ ತೊಗೊಂಬರಕ್ ಹೋಗ್ತೀರಾ. ಬಟ್ ಕಲ್ಕೊಳ್ಳೋದು ಹೆಂಗೆ? ಎಲ್ಲ ಆಪ್ಷನ್ ನಿಮ್ಗೆ ಇವೆಲ್ಲ ಲ್ಯಾಂಗ್ವೇಜ್?
ನಾವು ಫೋನು TV ಜಾಸ್ತಿ ನೋಡ್ತೀವಿ.
ಹ್ಮ್
TV is my best friend, okay, matter what happens TV ಇರಬೇಕು.
ಹ್ಮ್
24x non stop ಫೋನಲ್ಲಿ ಇರ್ತೀನಿ. ಸೊ ಅದರಿಂದನೇ ಸ್ವಲ್ಪ ನಾನು ಕಲ್ತ್ಕೊಳ್ಳೋದೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದೇನೆಂದರೆ ನಮ್ಮ ತಾಯಿಗೆ ಎಲ್ಲ ಟ್ಯಾಲೆಂಟೆಡ್, ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಯಾರೂ ಇರಲಿಲ್ಲ ಒಂದು that ಟೈಮಲ್ಲಿ.
ಹ್ಮ್ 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 ಹ್ಮ್.
ನಾನು ಮಾಡ್ತೀನಿ ಅಂತ ಘಟನೆಗೆ ಮಾಡಿದಾಗ ಇವಾಗವರೆಗೂ ಏನಾದರೂ ಕಲಿತೀನಿ ಮಾಡ್ತೀನಿ ಅಂದರೆ ಅವ್ರು ಏನಂತಾರೆ ನಮ್ಮ ತಾಯಿಗೆ ಅಂದರೆ, ಏನಕ್ಕೆ ಸುಮ್ಮನೆ ಖರ್ಚು ಮಾಡ್ತೀಯಾ, ಏನಕ್ಕೆ ಸುಮ್ಮನೆ ತರ್ಕೊಳ್ತೀಯ, ಯಾಕೆ ಎಲ್ಲ ವೇಸ್ಟ್ ಮಾಡ್ತೀಯ ಅಂದರೆ, ನಮ್ಮಮ್ಮ ಹೇಳೋದು ಅಂದರೆ, ನಾನೇನು ಅವ್ಳಿಗೇನು ಮದುವೆ ಮಾಡ್ತೀನ, ಓದಿಸ್ತೀನ, ಏನಿಲ್ಲ ಅಂತಂದರೆ ಅವ್ಳಿಗೇನು ಖುಷಿ ಗೊತ್ತಾ, ಅದನ್ನು ಕಲೀಲಿ ತಾನೇ. ಇವಾಗಲೂ ನಮ್ಮ ತಾಯಿ ಸಪೋರ್ಟ್ ಅಂದರೆ ಅದೇ ಥರ ಇರುತ್ತೆ. ಪ್ರೊಫೆಷ್ನಲ್ ಅಂತ ಬಂದಾಗ ನನ್ನ ಆರ್ಟ್ ವರ್ಕಲ್ಲಿ she support me a lot.
So ನಿಮ್ಗೆ ಆರ್ಟ್ ವರ್ಕಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ.
Of course.
ಏನೇನು ಆರ್ಟ್ ವರ್ಕ್ ಮಾಡ್ತೀರಾ ನೀವು?
ನಾನು ಹ್ಯಾಂಡ್ಮೇಡ್ ಇಯರಿಂಗ್ಸ್ ಮಾಡ್ತೀನಿ, ಕ್ಲೇ ಆರ್ಟ್ ವರ್ಕ್ ಮಾಡ್ತೀನಿ, ಆಮೇಲೆ ಡ್ರಾಯಿಂಗ್ ಮಾಡಿ, ಡ್ರಾಯಿಂಗ್ ಅಷ್ಟೊಂದು ಪರ್ಫೆಕ್ಟ್ ಆರ್ಟಿಸ್ಟ್ ಅಂತ ಹೇಳೋದು, ನಾವು ಇಮ್ಯಾಜಿನೇಷನ್ ಜಾಸ್ತಿ.
ಓಹ್, ಇಮ್ಯಾಜಿನ್ ಮಾಡ್ಕೊಂಡು ಡ್ರಾಯಿಂಗ್ ಮಾಡೋದು.
ಅಫ್ಕೋರ್ಸ್ ಅದು ನನಗೆ ಹುಚ್ಚು ಜಾಸ್ತಿ ಇದೆ, ಅದು ಇಮ್ಯಾಜಿನೇಷನ್ ಡ್ರಾಯಿಂಗ್ ಜಾಸ್ತಿ ಇಷ್ಟ. ಕೆಲವೊಂದು ಆರ್ಟ್ ವರ್ಕ್ ಬಂದು ಕೆಲವೊಂದು ಮೆಟೀರಿಯಲ್ ಇದ್ರೇ ಮಾಡೋಕ್ಕಾಗೋದು ಅಂತಾರೆ. ಅದನ್ನು ನಾವು ಮೆಟೀರಿಯಲ್ ಇಲ್ಲನೇ ಹೇಗೆ ಟ್ರೈ ಮಾಡ್ಬೋದು, ಅದನ್ನೆಲ್ಲ ನಾನು ರಿಸರ್ಚ್ ಮಾಡೋದು ಹುಡ್ಕೋದು ಜಾಸ್ತಿ.
ಹ್ಮ್ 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 ಈಗ ಎಲ್ಲ ಸರಿ ಇರುತ್ತೆ, ಎಲ್ಲ ಓಡಾಡ್ಕೊಂಡು ಆರಾಮಾಗಿ ಲೈಫ್ನ ಲೀಡ್ ಮಾಡ್ತಿರ್ತಾರೆ. ಅಂಥವ್ರಿಗೆ ಈ ಥರದ್ದೆಲ್ಲ ಮಾಡಬೇಕು, ನಾನೇನೋ ಒಂದು ಸಾಧನೆ ಮಾಡಬೇಕು ಅನ್ನೋ ತುಂಬ ಕಷ್ಟ ತಲೆಗೆ ಬರೋದಿಲ್ಲ. ಆಮೇಲೆ ಅವ್ರು ಎಫರ್ಟ್ ಕೂಡ ಹಾಕೋದಿಲ್ಲ. ಬಟ್ ನಿಮ್ಮ ವಿಷಯಕ್ಕೆ ಆ ಥರ ಇಲ್ಲ. ನೀವು ನಾನು ಮಲ್ಕೊಂಡಲ್ಲೇ ಎಲ್ಲ ಮಾಡ್ತೀನಿ ಅನ್ನೋ ಅಂತ ಛಲ ನಿಮ್ಮದು.
ಯಾವತ್ತು ಫಸ್ಟ್ ಆಫ್ ಆಲ್ ನಾವು ಅವ್ರಿಗೆಲ್ಲ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ, ಅವ್ರಿಗೆ ಇವಾಗ ನನಗೆ ಬಂದು ನನ್ನ ತಾಯಿ ಸಪೋರ್ಟ್ ಐತೆ, ಓಕೆನಾ? ಕೆಲವೊಬ್ಬರಿಗೆ ಸಪೋರ್ಟ್ ಮಾಡೋದಿಲ್ಲ, ಈಗ ಆಡ್ಸೋದು ಮೀನ್ಸ್ ಅವ್ರಿಗೆ ಮಾಡೋಕ್ಕಾಗಲ್ಲ, ನಿಮ್ಗೇನಾಗಲ್ಲ, ನಿಮ್ಗೆ ಅಚೀವ್ ಮಾಡೋಕ್ಕಾಗಲ್ಲ, ಅದು ಇದು ಅಂತ ಅವ್ರಿಗೆ ಏನಂತಾರೆ ಕೊಂಕು ನುಡಿ ಅಂತಾರಲ್ಲ, ಅದು ಬೇಡ. ಜನಕ್ಕೆ ಯಾವತ್ತೂ ಸಪೋರ್ಟ್ ಮಾಡಬೇಕು. ಒಬ್ರು ಮಾಡ್ತೀನಿ ಅಂತ ಅಂತ ಅವರು ಕಾನ್ಫಿಡೆನ್ಸ್ ಇದರಿಂದ ಕಾನ್ಫಿಡೆನ್ಸ್ ಜಾಸ್ತಿ ಮಾಡಬೇಕು. ನಮ್ಮ ತಾಯಿಗೆ ಏನಂದರೆ, ನನಗೆ ಯಾವಾಗ ಫ್ರ್ಯಾಕ್ಚರ್ ಆದಾಗ ಅಥವಾ ತುಂಬ ಹೆಲ್ತ್ ಇಶ್ಯೂ ಆದಾಗ ಅವ್ರಿಗೆ ಭಯ ಏನಂದರೆ, ಬೇಡ ಬಿಡು ನೀನು ರೆಸ್ಟ್ ಮಾಡು ಅಂತಾರೆ. ನಾನು ಹೇಳೋದು, mummy 15 days mummy, just be calm, be cool, ಆಮೇಲೆ ನಾನು ಸರಿ ಹೋಗ್ಬಿಡ್ತೀನಿ, ನಾನು ಮಾಡ್ತೀನಿ ಅಂತ ಇದನ್ನೇ ನನ್ನ ತಾಯಿಗೆ ಇವಾಗವರೆಗೂ ಹೇಳಿದ್ದು. ನನ್ನ ಬೋನ್ ಕಂಡೀಷನ್ಗೆ ನನಗೇನು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಯಾವಾಗಂದರೆ ತುಂಬ ಜೋರಾಗಿ ಸೀಂದಾಗ, ತುಂಬ ಜೋರಾಗಿ ಕೆಮ್ಮಿದಾಗ ಮಾತ್ರನೇ ಫ್ರ್ಯಾಕ್ಚರ್ ಆಗೋಕ್ಕೆ ಚಾನ್ಸಸ್ ಇದೆ. ಅಂದರೆ ಈ ಪಕ್ಕೆ ಮೂಳೆ ಅಂತಾರಲ್ಲ, ಅಲ್ಲೇ ಫ್ರ್ಯಾಕ್ಚರ್ ಆಗೋದು. ಶೋಲ್ಡರ್ ಬಿಹೈಂಡ್ ಎಲ್ಬೋ ಶೋಲ್ಡರ್ ಅಂತ ಬರ್ತಲ್ಲ, ಅಲ್ಲಿ ಫ್ರ್ಯಾಕ್ಚರ್ ಆಗುತ್ತೆ. ಅವಾಗ ನಾನು ಟರ್ನ್ ಮಾಡೋಕ್ಕಾಗಲ್ಲ, ರೈಟ್ ಸೈಡ್ ತಿರ್ಗೋಕ್ಕಾಗಲ್ಲ, ಲೆಫ್ಟ್ ಸೈಡ್ ತಿರ್ಗೋಕ್ಕಾಗಲ್ಲ, ಸ್ಟ್ರೈಟಾಗಿ ಮಲಗಿರ್ಬೇಕು. ಅದೊಂದು ಪ್ರಾಬ್ಲಮ್. ಮೇಯ್ನ್ ಪ್ರಾಬ್ಲಮ್ ಏನಂದರೆ ನನ್ನ ಲಂಗ್ಸ್ದು ಪ್ರಾಬ್ಲಮ್ ಇದೆ. ಅದೇ ನನ್ನ ಮೈನ್ ಪ್ರಾಬ್ಲಮ್. ಯಾಕೆ ನನ್ನ ಬೋನ್ದಲ್ಲ, ನನ್ನ ಲಂಗ್ಸ್ ಪ್ರಾಬ್ಲಮ್ ಏನಕ್ಕೆ ಅಂದರೆ, ಬ್ಯಾಕ್ ಬೋನ್ ಬಂದು ಸ್ಟ್ರೈಟ್ ಇಲ್ಲದೆ ಇರೋ ಕಾರಣದಿಂದ ರೈಟ್ ಸೈಡ್ ಲಂಗ್ಸ್ಗೆ ಬಂದು ಗ್ರೋತ್ ಆಗೋಕ್ಕೆ, ಹಾರ್ಮೋನಿಯಮ್ಸ್ ಎಲ್ಲ ಗ್ರೋತ್ ಆದಾಗ ಅದು ಏನಂತಾರೆ, ಅದು ಗ್ರೋತ್ ಆಗೋಕ್ಕಾಗದೇ ಇರೋದಕ್ಕೆ ಅದು ಕರೆಕ್ಟಾಗಿ ಪಂಪ್ ಮಾಡಲ್ಲ. ಆಮೇಲೆ ನಾನು ಏನೇ ತಿಂದರೂ ಫುಡ್ ಪೈಪ್ಗೆ ಹೋಗಲ್ಲ, ಆ ಥರ ಪ್ರಾಬ್ಲಮ್ ಇದೆ. ಐಸಿಯುಗೆಲ್ಲ ಹೋಗಿ ಬಂದಿದ್ದೀನಿ, ಡಾಕ್ಟ್ರೆಲ್ಲ ಟೈಮ್ ಕೊಟ್ಬಿಟ್ಟಿದ್ರು, ಇರಲ್ಲ ಹೋಗ್ಬಿಡುತ್ತೆ, ಎತ್ತಾಕ್ಬಿಟ್ಟು ಸುಮ್ಮನೆ ಕೆಲಸ ನೋಡಿ ನಮ್ಮ ತಾಯಿಯವ್ರಿಗೆಲ್ಲ ಅದ್ ಹೇಳಿದ್ರು. 7 ಡಾಕ್ಟ್ರ್ ಬಂದಿದ್ರು. ನಮ್ಮ ತಾಯಿಗೆಲ್ಲ ಅಪ್ರಿಷಿಯೇಟ್ ಮಾಡಿದ್ದೇನೆಂದರೆ, ಇಷ್ಟು ವರ್ಷ ಸಾಕಿ ನೀವು ತುಂಬ ಪುಣ್ಯ ಮಾಡಿದ್ದೀರಾ, ಇಷ್ಟು ವರ್ಷ ನೀವು ತುಂಬ ಒಳ್ಳೆ ದೇವರಂತ ತಾಯಿ ನೀವು. ಯಾಕಂದರೆ ಇಂಥ ಕಂಡೀಷನ್ ಇರೋರಿಗೆ 5 ವರ್ಷ ಇಲ್ಲ 12 ವರ್ಷ ಅಷ್ಟೇ ಐಸಿದು. ಅದ್ರ ಇಷ್ಟು ವರ್ಷವರೆಗೂ ನೀವು ಸಾಕಿದ್ರೆ 18 ಇಯರ್ಸ್ವರೆಗೂ ನಂಗೆ ಆ ಕಂಡೀಷನ್ ಇದು 2016 ಅದು ಆ ಪ್ರಾಬ್ಲಮ್ ಇದೆ ಅಂತ ಆವಾಗಲೇ ನನಗೆ ಗೊತ್ತಾಗಿ ನನ್ನ ಲಂಗ್ಸ್ ಗ್ರೋತ್ ಆಗಲ್ಲ ಅಂತ.
ಆವಾಗ ಪಂಪ್ ಮಾಡದೇ ಇದ್ದಾಗ ಮಾತ್ರ ಕ್ಲೈಮೇಟ್ ಚೇಂಜ್ ಆಗಬಾರ್ದು, ಕೋಲ್ಡ್ ಆಗಬಾರ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾರ್ಮಲಾಗಿ ಸಮ್ಮರ್ ಇದ್ದರೆ ಅದೇನು ಅಷ್ಟೊಂದು ಪ್ರಾಬ್ಲಮ್ ಇಲ್ಲ.
ಹ್ಮ್.
ಕೋಲ್ಡ್ ಆಗಬಾರ್ದು, ಮಳೆ ಸೀಸನ್ ಬರಬಾರ್ದು. ಆವಾಗ ಕಾಫ್ ಥರ ಬಂದು I can't able to breathe properly.
So ಇವಾಗ ಅದು ಆ ಟೈಮಲ್ಲಿ ನಿಮ್ದು ಹೆಲ್ತ್ ಹೆಂಗೆ ನೋಡ್ಕೊಳ್ತೀರಾ? Because ಇವಾಗ ವೆದರ್ ಚೇಂಜ್ ಆದ ತಕ್ಷಣ ಎಲ್ಲರಿಗೂ ಬಂದೇ ಬರುತ್ತೆ. ಸೊ ಅಂಥ ಟೈಮಲ್ಲಿ
ಇವಾಗವರೆಗೂ ನಾನು ಬಿಸಿನೀರೇ ಕುಡಿಯೋದು, ನಾನು ಏನೇ ತಣ್ಣೀರು ಕುಡಿಯೋದು.
ಹ್ಮ್ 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 ಹ್ಮ್.
ಡಾಕ್ಟರ್ ಎಲ್ಲ ಕೆಲವೊಂದೆಲ್ಲ ತ್ಯಾಗ ಮಾಡಬೇಕು, ಜೀವನನೇ ಒಂದು ತ್ಯಾಗ ನಡೀತಾ ಇತ್ತು. ಅದ್ರಲ್ಲಿ ಇನ್ನೊಂದು ತ್ಯಾಗ ಬೇರೆ ಮಾಡಬೇಕು. ಐಸ್ ಕ್ರೀಮ್ ತಿಂದು ವರ್ಷ ಗಟ್ಟಲೆ ಆಗೋಯ್ತು. ಆಮೇಲೆ ಕೋಲ್ಡ್ ಐಟಮ್ ನಮ್ಮ ತಾಯಿ ಏನೇ ಮಾಡಿದ್ರು ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್.
ಎಷ್ಟೇ ಸರ್ತಿ ಜಗಳ ಆಡಿದ್ದೀನಿ, ಹತ್ಕೊಂಡು ಹತ್ಬಿಟ್ಟಿದ್ದೀನಿ, ಕಣ್ಣಿಂದ ಒಂದೇ ಒಂದು ತುತ್ತು ಕೊಡಲ್ಲ, ಬೇಡ ಅಷ್ಟೇ.
ಹ್ಮ್.
ಇವಾಗಲೂ ಅಷ್ಟೇ, ಬೇಡ, ತಿನ್ಬೇಡ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಏನಂದರೆ ನಮ್ಮಮ್ಮ ಬಂದು ಕೋಲ್ಡ್ ಈ ಸೊಪ್ಪುಗಳಲ್ಲಿ ಕೆಲವೊಂದು ಸೊಪ್ಪೆಲ್ಲ ಕೋಲ್ಡ್ ಇರುತ್ತೆ, ಅದೆಲ್ಲ ನಮ್ಮ ಮನೇಲಿ ಮಾಡೋದೇ ಇಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಾಡಿದ್ರು ನನಗೆ ಬೇರೆ ಏನಾನ ವ್ಯವಸ್ಥೆ ಮಾಡಿ ಕೇಳ್ತಾರೆ, ಆ ಥರನೇ ನೋಡ್ಕೊಳ್ಳೋದು.
ಹ್ಮ್ ಹ್ಮ್. ಸೊ ಇವಾಗ ತಿನ್ಬೇಕು ಅಂತ ಎಲ್ಲ ಹಠ ಮಾಡ್ತೀರಾ ಹಾಗಾದ್ರೆ ನೀವು?
ನಾನು ಇರೋದು ಫ್ರ್ಯಾಂಕ್, ನಾನು ಬಿಗ್ಗೆಸ್ಟ್ ನಾನ್ ವೆಜ್ ಲವರ್.
ಹಾ.
ನಮ್ಮ ಮನೇಲಿ ನಾನ್ ವೆಜ್ ಇಲ್ಲ ಅಂದರೆ ಜಗಳ ಏನು, ಮನೇಲಿ ಎರಡು ಮಾಡ್ಬಿಟ್ಟು ಎರಡು ಸಲ ಆ ಥರಕ್ಕೆ ಹೋಗ್ಬಿಡ್ತೀನಿ.
ಹಾ.
ಅದು ಏನಂದರೆ ಅರ್ಥ ಮಾಡ್ಕೊತಾರೆ ಪೇರೆಂಟ್ಸ್.
ಹಾ.
ವೀಕ್ಲಿ 2 ಡೇಸ್ ಆದರೂ ಕೊಡಿಸ್ತಾರೆ, ಪರವಾಗಿಲ್ಲ, ಮಾಡಾಕ್ತಾರೆ ನಮ್ಮ ಮಮ್ಮಿ.
ಹಾ, ಹಾ. ಹಾ, ಹಾ.
ಹೋಟೆಲೆಲ್ಲ ಅಷ್ಟೊಂದು ಲೈಕ್ ಮಾಡಲ್ಲ, ಮನೇಲಿ ತಿನ್ನಬೇಕು.
ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ಚಿತ್ರಾನ್ನ ಅದೆಲ್ಲ ಇಷ್ಟ ಇಲ್ಲ. ನಾವು ಅನ್ನ ಸಾಂಬಾರು ಕ್ಯಾಟಗರಿಗೆ ಸೇರಿದ್ದು, ಸೊ ಅದಕ್ಕೆ ಚಪಾತಿ ಆಗಲ್ಲ, ದೋಸೆ ಆಗಲ್ಲ, ಇದೆಲ್ಲ ನನ್ನ ಡೆಡ್ ಅಗೇನೆಸ್ಟ್ಗಳವೆಲ್ಲ.
ಹ್ಮ್. ಹ್ಮ್ ಹ್ಮ್. ನಿಮ್ಮಮ್ಮ ಇದನ್ನೆಲ್ಲ ನೋಡ್ಕೊಂಡು ಹಂಗಾರೆ ದಿನ ಅಡ್ಗೆ ಮಾಡ್ಬೇಕು ನಿಮ್ಗೋಸ್ಕರ.
ಕೆಲವೊಂದು ಸರ್ತಿ ತಿನ್ನೋರ್ಗು ಬಿಡಲ್ಲ ಅವರು.
ಹೌದಾ?
ನಾನು ಎಷ್ಟೋ ಸರ್ತಿ ಜಗಳಾಡಿ ಕಳ್ಸಿದ್ದೀನಿ.
ಫಂಕ್ಷನ್ಗಳಿಗೆ.
ಅಫ್ಕೋರ್ಸ್ ಅವ್ರಿಗೆ ಇವಾಗ ಸ್ಕೂಲ್ ಫ್ರೆಂಡ್ಸ್ ಎಲ್ಲ, ಸ್ಕೂಲ್ ಹಳೇ ಫ್ರೆಂಡ್ಸ್ಗಳು ಎಲ್ಲ ಇವಾಗ ಪರಿಚಯ ಇದ್ದಾರೆ. ಅವ್ರವ್ರ ಮಕ್ಕಳು ಮದುವೆಗೆ ಹೋಗ್ಬೇಕಂದ್ರೂ ಒಂದು 10 ಸರ್ತಿ ಯೋಚನೆ ಮಾಡ್ತಾರೆ, ಹೋಗ್ಲಾ ಬೇಡವಾ, ಹೋಗ್ಲಾ ಬೇಡವಾ ಅಂತ.
ಹ್ಮ್.
ಇದಕ್ಕೆ ನಾನು ಜಗಳಾಡಿ ಕಳ್ಸಿರೋದು ಉಂಟು.
ಹ್ಮ್ ಹ್ಮ್ ಹ್ಮ್.
ಫ್ರೆಂಡ್ಸ್ ಅನ್ನ ಇವಾಗ ನನಗಿಲ್ಲ, ನಾನು ಇರೋದು ಹೇಳ್ತೀನಿ, ನನ್ನ ಫ್ರೆಂಡ್ ಅನ್ನೋದು ಇಲ್ವೇ ಇಲ್ಲ. ಎಲ್ಲ ನನಗಿಂತ ದೊಡ್ಡವರು, ಎಲ್ಲ ಆಂಟಿದಿರು ಜಾಸ್ತಿ, ಕ್ಲೋಸೆಸ್ಟ್ ಫ್ರೆಂಡ್ಸ್ ಆಂಟಿದಿರು ಬಿಟ್ಟರೆ ಅಣ್ಣಂದಿರು ಜಾಸ್ತಿ ಇದ್ದಾರೆ, ಆಯ್ತಾ.
ಹ್ಮ್.
ಫ್ರೆಂಡ್ಸ್ ಅಂತ ಇಲ್ಲ, ಚೆನ್ನೈಲಿ ಒಬ್ಬ ಇದ್ದಾನೆ, ಇಬ್ರು ಇದ್ದಾರೆ.
ಹ್ಮ್. ಹ್ಮ್. ಹೆಂಗೆ ಅವ್ರು ಹೆಂಗೆ ಫ್ರೆಂಡ್ಸ್ ನಿಮಗೆ?
ಒಬ್ರು ಬಂದು ಇನ್ಸ್ಟಾಗ್ರಾಮ್ ಫ್ರೆಂಡು, ಆದರೆ ಇನ್ಸ್ಟಾಗ್ರಾಮಿಂದ ಪರಿಚಯ ಆಗಿದ್ದೊಂದೇ ಗೊತ್ತು, but is a psychologist doctor and ರಿಲಿಕ್ಸರ್ also.
ಹ್ಮ್. ಹ್ಮ್.
ಪರಿಚಯ ಆಗಿದ್ದ ಹಾಯ್ ಬಾಯಲ್ಲೇ ಆಗಿದ್ದು. ಇವಾಗ ಮನೇಲಿ ಅವ್ರ ಮನೇಲೆಲ್ಲ ಗೊತ್ತು, ನಾನೇ ಜಗಳಕ್ಕೆ ಹೋಗೋದು, ನಾನೇ ಬಜಾರಿ, ಅವ್ರ ಮಗ ಸೈಲೆಂಟ್ ಅಂತಲೇ ಹೇಳೋದು.
ಹ್ಮ್ ಹ್ಮ್.
ನಾನು ನಿಮ್ಮ ಮಗ ಏನು ಮಾಡ್ತಾನೆ ಅಂತ ನೀವು ಗೊತ್ತಾ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿಬಿಟ್ಟು ಬರ್ತೀನಿ. ಆ ಥರ ಕ್ಲೋಸೆಸ್ಟ್ ಫ್ರೆಂಡ್. ಅಂದರೆ ಅವ್ನು ಜಾಸ್ತಿ ಇವಾಗ ಅಟ್ಯಾಚ್ ಇದ್ದಾನೆ.
ಹ್ಮ್ ಹ್ಮ್.
ಇನ್ನೊಬ್ಬ ಲೋಕೇಶ್ ಅಂತ ಇದ್ದಾನೆ, is married person, ಅವ್ರು ತುಂಬ ಕ್ಲೋಸ್ ಇದ್ದಾರೆ, ಇಬ್ಬರೂ ಅಷ್ಟೇ.
ಹ್ಮ್ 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 ಹ್ಮ್.
ಇನ್ನು ಮಿಕ್ಕಿದೆಲ್ಲ ನಾನು ಬೆಂಗಳೂರಲ್ಲಿ ಅಣ್ಣಂದಿರು ಜಾಸ್ತಿ ಅವರಪ್ಪ.
ಹ್ಮ್ ಹ್ಮ್ ಹ್ಮ್.
ಅಣ್ಣಂದಿರಿಗೇನು ಬರ ಇಲ್ಲ, ಸ್ವಂತ ಅಣ್ಣ ಒಬ್ಬ ಇದ್ದಾನೆ, ಜಾಸ್ತಿ ಅಣ್ಣಂದಿರು ಹೊರಗಡೆ ಇದ್ದಾರೆ.
<laughs> ಹ್ಮ್ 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 ಹ್ಮ್. ಸೊ ಈ ಥರ ಪ್ರಾಬ್ಲಮ್ ಆದಾಗ ಆಬ್ವಿಯಸ್ಲಿ ಅಪ್ಪ ಅಮ್ಮಂಗೆ ಒಂದು ಸ್ವಲ್ಪ ಬೇಜಾರಂತ ಇರುತ್ತೆ. ಅದನ್ನೆಲ್ಲ ಓವರ್ಕಮ್ ಮಾಡಬೇಕಾಗತ್ತೆ ನಿಮಗೋಸ್ಕರ. ಏನೇನೆಲ್ಲ ಸ್ಯಾಕ್ರಿಫೈಸ್ ಮಾಡಬೇಕಾಯ್ತು ಅಮ್ಮ ಅಪ್ಪ ನಿಮ್ಮ ಸಲುವಾಗಿ? ನೀವೇನೇನು ಸ್ಯಾಕ್ರಿಫೈಸ್ ಮಾಡಿದ್ರಿ ಲೈಫಲ್ಲಿ?
ಅಪ್ಪ ಬಂದೇನು ಅಂಥದ್ದೇನು ಸ್ಯಾಕ್ರಿಫೈಸ್ ಮಾಡ್ತಾರೆ ಅಂತ ನನಗೆ ಇವತ್ತಿಗೂ ಅನ್ಸಿಲ್ಲ.
ಹ್ಮ್
ಸಾರಿ ಮಮ್ಮಿ, ಸೀರಿಯಸ್ ಆಗಿ ಹೇಳ್ತೀನಿ, ಅವ್ರಿಗೆ ಅವ್ರ ಹಸ್ಬೆಂಡ್ನ ಬಿಟ್ಕೊಡ್ಬ ನಂತರ ನಾ ಹಂಗೆಲ್ಲ ಇಲ್ಲ, ಮೂರು ಕಾಲು ಸರಾಜ್ ಹಾಕ್ಬಿಟ್ಟು ಬರ್ತೀವಿ. ಆದ್ರೆ ನಮ್ಮ ತಾಯಿನ ಸ್ಯಾಕ್ರಿಫೈಸ್ ಅಂದರೆ ಈ ಮೆಚೂರ್ಡ್ ಆದಾಗ ಗರ್ಲ್ಸ್ ಎಲ್ಲ ಅವಾಗಲೂ ಹೋಗಲ್ಲ, ಅಲ್ಲ ಆ ಫಂಕ್ಷನ್ಗೂ ಹೋಗಲ್ಲ, ಮದುವೆ ಮಾಡಿದ್ದೀನಿ ಅಂದರೆ ಹೋಗಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲಿ ನಾನು ಹೋಗಲ್ವೋ ಅವರೆಲ್ಲ ಅಲ್ಲೆಲ್ಲ ಹೋಗದೆ ಸ್ಯಾಕ್ರಿಫೈಸ್ ಮಾಡಿದ್ರೆ ನಮ್ಮ ತಾಯಿ ಒಬ್ಬರೇ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಪ್ಪ ಏನು ಅಂಥದ್ದೇನಿಲ್ಲ, ಇದು jolly person.
Hmm hmm hmm.
I have a daddy
hmm
like that. ಅಂದರೆ ಏನಂದರೆ ಮನೆಗೆ ಏನು ನನಗೇನು ಬೇಕು ಅದನ್ನು ಕೊಡಿಸಿಲ್ಲ ಅಂದರೆ
ಹ್ಮ್.
ವರ್ಲ್ಡ್ ವಾರ್ ಎಲ್ಲ ವಾರ ನಡೆಯುತ್ತೆ, ಒಂದೇ ದಿನದಲ್ಲಿ ಎಲ್ಲನೂ ನಡೆಯುತ್ತೆ.
ಎಲ್ಲ ಆಗತ್ತೆ. ಹ್ಮ್ ಹ್ಮ್ ಹ್ಮ್.
ಏನು ಸತ್ಯಾಗ್ರಹ ಎಲ್ಲನೂ ಮಾಡೋದು ನೋಡಿದ್ದೀರ, ನಾವು ಅದನ್ನೂ ಮಾಡಿದ್ದೀವಿ. ಆ ಥರ ಕ್ಯಾಟಗರಿ ಸೇರಿದ್ರು.
<laughs> ಹ್ಮ್ ಹ್ಮ್. ಸೊ ಈಗ ನಿಮ್ಗೆ ಎಷ್ಟು ಬೇಜಾರಾಗತ್ತೆ? ನಿಮ್ಗೆ ಈ ತರ ಇದ್ರೂ ಕೂಡ ನೀವೊಂದು ಸಾಧನೆ ಮಾಡ್ತಾ ಇದ್ದೀರಾ, ಒಂದು ನಿಮ್ಮ ಖರ್ಚಿಗಾದ್ರೂ ನಿಮ್ಮ ದುಡ್ಡು ನೀವು ಸಂಪಾದನೆ ಮಾಡ್ತಾ ಇದ್ದೀರಾ. ಸೊ ನಿಮಗೆ ಏನ್ ಅನ್ಸುತ್ತೆ ನಿಮ್ಮ ಲೈಫ್ ಬಗ್ಗೆ?
ಖರ್ಚು
ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಗಿರಿಜಾ ಅವರೇ, ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ.
ಖಂಡಿತ.
ಓಕೆ, ಸೊ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.